ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Needs of ಜನ ಯೂಟ್ಯೂಬ್ ಚಾನಲ್.
ಈ ಅಭಿಯಾನದ ಮೂಲಕ RBI ಎಲ್ಲ ಬ್ಯಾಂಕ್ ಗ್ರಾಹಕರಿಗೆ ಒಂದು ದೊಡ್ಡ ಸೂಚನೆ ನೀಡಿದೆ. ನೀವು ಬ್ಯಾಂಕ್ ಖಾತೆ ಬಳಸ್ತೀರಾ? ಸ್ಯಾಲರಿ, Subsidy, Pension ಎಲ್ಲವೂ ಖಾತೆಗೆ ಬರುತ್ತದೆ ಅಲ್ಲವೇ? ಆದರೆ ಒಂದು ದೊಡ್ಡ ಸುದ್ದಿ ಬಂದಿದೆ. ನೀವು KYC update ಮಾಡಿಲ್ಲ ಅಂದರೆ ಸೆಪ್ಟೆಂಬರ್ 30, 2025ರ ನಂತರ ನಿಮ್ಮ ಖಾತೆ ಬ್ಲಾಕ್ ಆಗಬಹುದು. ಹೌದು, ಇದು ಸುಳ್ಳಲ್ಲ. RBI ತಾನೇ ಅಧಿಕೃತವಾಗಿ ಪ್ರಕಟಿಸಿರುವ ಸುದ್ದಿ. ಈಗಲೇ ಗಮನಿಸಿ, ಇಲ್ಲದಿದ್ದರೆ ದಿನನಿತ್ಯದ ಎಲ್ಲ ಹಣಕಾಸು ವ್ಯವಹಾರಗಳು ಬಂದ್ ಆಗಬಹುದು. KYC ಅಂದರೆ ಏನು? KYC ಅಂದರೆ ನೋ your customer. ಅಂದರೆ ಬ್ಯಾಂಕ್ಗಳಿಗೆ ನಿಮ್ಮ ಬಗ್ಗೆ ಸರಿಯಾದ ಮಾಹಿತಿ ಇರಬೇಕು. ನಿಮ್ಮ ಹೆಸರು, ವಿಳಾಸ, ಹೆಚ್ಚಳವಾದ ದಾಖಲೆಗಳು, Aadhaar card, PAN card, voter ID, passport ಮತ್ತು ಮೊಬೈಲ್ ನಂಬರ್. ಈ ಮಾಹಿತಿಗಳು ಬ್ಯಾಂಕ್ ದಾಖಲೆಗಳಲ್ಲಿ ಸರಿಯಾಗಿ ಇದ್ದರೆ ಮಾತ್ರ ನಿಮ್ಮ ಖಾತೆ ಸಕ್ರಿಯವಾಗಿರುತ್ತದೆ. RBI ಹೇಳ್ತದೆ, ಯಾರೇ ಖಾತೆದಾರರೇ ಆಗಿರಲಿ, ಅಪ್ಡೇಟೆಡ್ ಮಾಹಿತಿ ಇರಲೇಬೇಕು. ಇಲ್ಲದಿದ್ದರೆ ಖಾತೆ ಮಿಸ್ಯೂಸ್ ಆಗುವ ಸಾಧ್ಯತೆ ಇದೆ. RBI ಏಕೆ KYC ಮೇಲೆ ಇಷ್ಟು ಜೋರಾಗಿ ಒತ್ತಾಯ ಮಾಡುತ್ತಿದೆ ಗೊತ್ತಾ? ಫ್ರಾಡ್ ಕೇಸಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗುತ್ತಲೇ ಇವೆ. Fake accounts, black money transfers, hawala transaction ಇವೆಲ್ಲವನ್ನು ನಿಲ್ಲಿಸಲು. Customer protection. ಹಲವಾರು ಜನರು OTP ಕೊಡೋದ್ರಿಂದ ಲಕ್ಷಾಂತರ ಹಣ ಕಳೆದುಕೊಂಡಿದ್ದಾರೆ. ಅಪ್ಡೇಟೆಡ್ KYC ಇದ್ದರೆ ಅಕೌಂಟ್ ಟ್ರೇಸ್ ಮಾಡಲು ಈಸಿ ಆಗುತ್ತದೆ. Subsidy and DBT. LPG subsidy, PM Kisan ಹಣ, ಸ್ಕಾಲರ್ಶಿಪ್ ಎಲ್ಲ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ಗಳು ನೇರವಾಗಿ ಬರಬೇಕಾದರೆ ಖಾತೆ ಆಕ್ಟಿವ್ ಇರಬೇಕು. Anti money laundering law. KYC ಇಲ್ಲದ ಖಾತೆಗಳನ್ನು ಮನಿ ಲಾಂಡ್ರಿಂಗ್, ಟೆರರ್ ಫಂಡಿಂಗ್ ಮಾಡಲು ಬಳಸಲಾಗುತ್ತಿತ್ತು. ಆದ್ದರಿಂದ RBI Kehta Hai update ಮಾಡಿ, ಇಲ್ಲದಿದ್ದರೆ ಅಕೌಂಟ್ ಬ್ಲಾಕ್ ಆಗುತ್ತದೆ. RBI kehta hai ಅಭಿಯಾನ. RBI ಜನರಲ್ಲಿ ಜಾಗೃತಿ ಮೂಡಿಸಲು Kehta Hai ಅಭಿಯಾನ ಆರಂಭಿಸಿದೆ. ಪತ್ರಿಕೆ, ರೇಡಿಯೋ, TV, social media ಎಲ್ಲೆಡೆ ಜಾಹೀರಾತು. ಶಾಕಿಂಗ್ಲಿ, RBI ಈಗ ವಾಟ್ಸಪ್ ಬಿಸ್ನೆಸ್ ಅಕೌಂಟ್ ಮೂಲಕ ಅಫಿಷಿಯಲ್ ಮೆಸೇಜ್ ಕಳುಹಿಸುತ್ತಿದೆ. ನಿಮ್ಮ ಬ್ಯಾಂಕ್ ಸೂಚನೆಯಂತೆ ತಕ್ಷಣವೇ KYC update ಮಾಡಿ, ಇಲ್ಲದಿದ್ದರೆ ನಿಮ್ಮ ಖಾತೆ ಫ್ರೀಜ್ ಆಗಬಹುದು. RBI WhatsApp ಬಳಸೋದು ಇಷ್ಟು ದಿನದಿಂದ ನಾವು ಯಾವಾಗೂ ಕೇಳಿರಲಿಲ್ಲ. ಸೊ ಬಳಸ್ತಾ ಇದೆ ಅಂದರೆ ಅದಕ್ಕೋಸ್ಕರ ಈ ಮ್ಯಾಟ್ರು ಅಷ್ಟು ಸೀರಿಯಸ್ ಆಗಿದೆ ಅಂತ ಅರ್ಥ. KYC update ಹೇಗೆ ಮಾಡಬೇಕು? ಬ್ಯಾಂಕ್ ಬ್ರಾಂಚ್ಗೆ ಹೋಗಿ, Aadhaar card, PAN card, voter ID, passport ತೆಗೆದುಕೊಂಡು ಹೋಗಿ. ಅಥವಾ ವಿಡಿಯೋ KYC ಕೂಡ ಮಾಡಬಹುದು. ಮೊಬೈಲ್ ಆ್ಯಪ್ ಮುಖಾಂತರ ಬ್ಯಾಂಕ್ನವರು ಲೈವ್ ವಿಡಿಯೋ ಮೂಲಕ ವೆರಿಫೈ ಮಾಡ್ತಾರೆ. ಅಥವಾ net banking, mobile banking app, ಕೆಲ ಬ್ಯಾಂಕ್ಗಳು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಪ್ಷನ್ ಕೊಡುತ್ತವೆ. ಅದರಿಂದ ಕೂಡ KYC update ಮಾಡಬಹುದು.
ಅಥವಾ SMS, email instruction. ಯಾವಾಗಲೂ ಬ್ಯಾಂಕ್ನ ಅಧಿಕೃತ ಮೆಸೇಜಸ್ ಮಾತ್ರ ಫಾಲೋ ಮಾಡಿ. RBI warning ಕೊಟ್ಟಿದೆ, ನಾವು OTP ಕೇಳುವುದಿಲ್ಲ, ಲಿಂಕ್ ಕಳುಹಿಸುವುದಿಲ್ಲ. ಯಾರಾದರೂ RBI ಹೆಸರಿನಲ್ಲಿ ಕಾಲ್ ಮಾಡಿದರೆ ಅದು 100% ಫ್ರಾಡ್. ಅಪ್ಡೇಟ್ ಮಾಡದಿದ್ದರೆ ಏನಾಗುತ್ತದೆ? KYC ಇಲ್ಲದ ಖಾತೆ ಟ್ರಾನ್ಸಾಕ್ಷನ್ ಸ್ಟಾಪ್ ಆಗುತ್ತೆ. ATM, UPI, Netbanking ಎಲ್ಲ ಬ್ಲಾಕ್ ಆಗುತ್ತದೆ. DBT, subsidy, pension direct transfer ನಿಲ್ಲುತ್ತದೆ. ದೊಡ್ಡ ಮೊತ್ತ ಟ್ರಾನ್ಸ್ಫರ್ ಮಾಡಿದರೆ ಅಕೌಂಟ್ ಫ್ರೀಸ್ ಆಗುತ್ತೆ. ಹಣ ಇದ್ದರೂ ವಿಡ್ರಾ ಮಾಡೋಕ್ಕೆ ಆಗುವುದಿಲ್ಲ. ಒಮ್ಮೆ ಖಾತೆ ಬ್ಲಾಕ್ ಆದ ಮೇಲೆ ಆ್ಯಕ್ಟಿವ್ ಮಾಡೋಕ್ಕೆ ಹಲವಾರು ದಿನ ಬೇಕಾಗುತ್ತದೆ. RBI ಎಚ್ಚರಿಕೆ, ಮೋಸಗಾರರ ಜಾಲಕ್ಕೆ ಬೀಳಬೇಡಿ. RBI ಸ್ಪಷ್ಟವಾಗಿ ಹೇಳಿದೆ, RBI ಯಾರನ್ನು ಫೋನ್ ಮಾಡಿ OTP ಕೇಳುವುದಿಲ್ಲ. KYC update ಮಾಡಲು ಯಾವಾಗಲೂ ನಿಮ್ಮ ಅಧಿಕೃತ ಬ್ಯಾಂಕ್ ಶಾಖೆ ಅಥವಾ ಅಧಿಕೃತ ವೆಬ್ಸೈಟ್, ಆ್ಯಪ್ ಮಾತ್ರ ಬಳಸಿ. ಮೋಸಗಾರರು RBI ಹೆಸರಿನಲ್ಲಿ ನಕಲಿ SMS, link ಕಳುಹಿಸಬಹುದು. ಆದ್ದರಿಂದ ಎಚ್ಚರಿಕೆಯಿಂದಿರಿ. KYC update ಮಾಡಲು ಡೆಡ್ಲೈನ್ ಯಾವುದಪ್ಪ ಅಂದರೆ ಸೆಪ್ಟೆಂಬರ್ 30, 2025. ಈ ದಿನಾಂಕ ಮಿಸ್ ಮಾಡಿದರೆ ಬ್ಯಾಂಕ್ ಸರ್ವಿಸ್ ಪರ್ಮನೆಂಟ್ಲಿ ಬ್ಲಾಕ್ ಆಗಬಹುದು. RBIನ ಡೈರೆಕ್ಟ್ ಮೆಸೇಜಸ್ ಏನಪ್ಪ ಅಂದರೆ, "Kehta Hai KYC update ಮಾಡಿ, ನಿಮ್ಮ ಹಣವನ್ನು ರಕ್ಷಿಸಿ, ಸುರಕ್ಷಿತ ಬ್ಯಾಂಕಿಂಗ್ ಅನುಭವಿಸಿ." ಈಗ ಶಾಕ್ ಆಗಿದ್ದೀರಾ? ಆದರೆ ಇದು ನಿಜ. RBI ತಾನೇ ಹೇಳ್ತಿದೆ. ಹಾಗಾಗಿ ಇನ್ನೂ ಸಮಯ ಕಳೆದುಕೊಳ್ಳಬೇಡಿ. ಇಂದೇ ನಿಮ್ಮ KYC update ಮಾಡಿ. ಈ ರೀತಿಯ banking news, government updates regularly ಪಡೆಯಬೇಕಾದರೆ channel subscribe ಮಾಡಿ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಮತ್ತೆ ಭೇಟಿಯಾಗೋಣ ಹೊಸ ಶಾಕಿಂಗ್ ಮಾಹಿತಿಯೊಂದಿಗೆ. ಧನ್ಯವಾದಗಳು.